ನಾಲತವಾಡ ಸಮೀಪದ ನಾಗೇಬೇನಾಳ ತಾಂಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಸದಿಂದ ರಸ ತೆಗೆದು ಸಿದ್ಧಪಡಿಸಿದ ಸುಮಾರು 1000ಕ್ಕೂ ಹೆಚ್ಚು ಕಲಿಕೋಪಕರಣಗಳು ನಾಲತವಾಡ ಶೈಕ್ಷಣಿಕ ವ್ಯಾಪ್ತಿಯಲ್ಲಿ ಗಮನ ಸೆಳೀತಾ ಇವೆ. ಇತ್ತೀಚಿನ ದಿನಗಳಲ್ಲಿ ಆಡಂಬರದ ಪ್ರಚಾರ ಗಿಟ್ಟಿಸಿಕೊಂಡು ಕೇವಲ ಅಂಕಗಳಿಗೆ ಮಕ್ಕಳನ್ನ ಸೀಮಿತಗೊಳಿಸ್ತಾ ಇರೋದು ಖಾಸಗಿ ಸಂಸ್ಥೆಯ ಶಿಕ್ಷಣಗಳೇ ಹೆಚ್ಚು. ಮಕ್ಕಳಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಲಿಕೋಪಕರಣ ಮನವರಿಕೆ ಮರೀಚಿಕೆಯಾಗಿದ್ದು ಜಗಜ್ಜಾಹಿರು.
ಎಲ್ರಿಗೂ ನಮಸ್ಕಾರ. ಇದೇ ದಿನಾಂಕ 29-1-2025ರಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ ತಾಂಡದಲ್ಲಿ ಕಲಿಕಾ ವಸ್ತು ಪ್ರದರ್ಶನ ಇರುತ್ತದೆ. ವಿಶೇಷವಾಗಿ ನಾಗಬೇನಾಳ ತಾಂಡ ಶಾಲೆಯ ಮುಖ್ಯೋಪಾಧ್ಯಾಯರ ಒಂದು ನೇತೃತ್ವದಲ್ಲಿ ಮತ್ತು ಅವರ ಮಾರ್ಗದರ್ಶನದಲ್ಲಿ ಮಕ್ಕಳಿಗೆ ಕಲಿಕೆಯಲ್ಲಿ ಉಪಯೋಗವಾಗುವಂಥ, ವಿಶೇಷವಾಗಿ ಕಸದಿಂದ ರಸ ಎನ್ನುವ ಹಾಗೆ ಪ್ರತಿಯೊಂದು ವಸ್ತುವನ್ನು ಬಳಸಿಕೊಂಡು ಮಗುವಿಗೆ ಸುಲಭವಾಗಿ ಯಾವ ರೀತಿ ಕಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಕಲಿಕೋಪಕರಣಗಳನ್ನು ತಯಾರಿಸಿದ್ದಾರೆ. ಆ ತಯಾರಿಸಿರ್ತಕ್ಕಂಥ ವಸ್ತು ಪ್ರದರ್ಶನವನ್ನು ನಮ್ಮ ನಾಲತವಾಡ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಬಳಗ ಮತ್ತು ವಿದ್ಯಾರ್ಥಿಗಳು ವೀಕ್ಷಣೆಯನ್ನು ಮಾಡಿಕೊಂಡು ತಮ್ಮ ತರಗತಿ ಕೋಣೆಯಲ್ಲಿಯೂ ಕೂಡ ಅಳವಡಿಸಿಕೊಂಡು ಮಕ್ಕಳಿಗೆ ಕಲಿಕೆ, ಗುಣಾತ್ಮಕ ಕಲಿಕೆ ಆಗುವಲ್ಲಿ ತಾವೆಲ್ಲ ಪ್ರಯತ್ನ ಮಾಡ್ತೀರಿ ಅನ್ನುವಂಥ ನಿಟ್ಟಿನೊಳಗೆ ತಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ಈ ಒಂದು ಕಲಿಕಾ ವಸ್ತು ಪ್ರದರ್ಶನಕ್ಕೆ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಯಾವುದೇ ಜಿಲ್ಲಾವಾರು ಶಾಲೆಗಳಾಗಲಿ ಅಥವಾ ತಾಲೂಕು ನಗರಗಳಲ್ಲಿ ಇರುವಂತಹ ಶಾಲೆಗಳಲ್ಲಿ ಇಂತಹ ಗುರುಗಳು ಸಿಗೋದು ಕಡಿಮೆ. ನಾಗಿಬೇನಾಳ ತಾಂಡದ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಮಕ್ಕಳಿಗೆ ಉತ್ತಮ ರೀತಿಯ ಕಲಿಕೆಗಳನ್ನ ಕಲಿಸ್ತಾ ಇದ್ದು, ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನ ರೂಪಿಸುವಲ್ಲಿ ಮುಂದೆ ಬಂದಿದ್ದಾರೆ. ಗುರುಗಳು ಇಂಥ ಸಂದರ್ಭದಲ್ಲಿ ನಾವೇನ್ ಕಮ್ಮಿ ಇಲ್ಲ ಅನ್ನುವ ರೀತಿಯಲ್ಲಿ ಗುಣಾತ್ಮಕ ಶಿಕ್ಷಣ ನೀಡ್ತಾ ಇರುವ ನಾಗೇಬೇನಾಳ ತಾಂಡೆಯ ಶಾಲೆಯಲ್ಲಿ ಬರುವ ಜನವರಿ 29ರಂದು ಕಲಿಕಾ ವಸ್ತು ಪ್ರದರ್ಶನ ಇದೆ. ನಿಮಿತ್ತ ಪಾಠ್ಯ ಮತ್ತು ಪಠ್ಯೇತರ ಚಟುವಟಿಕೆ, ಗ್ರಾಮೀಣ ಭಾಗದ ಕಲೆಗಳು, ಕರಕುಶಲ ಕರ್ಮಿಗಳು ಸಿದ್ಧಪಡಿಸೋ ಮಾದರಿಗಳನ್ನ ಮುಖ್ಯ ಗುರು ಹಾಗೂ ಸದ್ಯ ಅಳವಡಿಸಲಾದ ಕೊಠಡಿಗಳಲ್ಲಿ ನೋಡುಗರ ಕೈಬೀಸಿ ಕರೆಯುವಂತಿದ್ದು, ಇದೇ ರೀತಿ ಮಕ್ಕಳಿಗೆ ಗುರುಗಳಿಂದ ಆಶೀರ್ವಾದ ಹಾಗೂ ಸಹಕಾರ ಸಿಗ್ತಾ ಇದ್ರೆ ಮಕ್ಕಳು ಏನ್ ಬೇಕಾದ್ರೂ ಕಲಿಬಹುದು ಮತ್ತು ಏನನ್ ಬೇಕಾದ್ರೂ ಸಾಧಿಸಬಹುದು ಎಂಬುದಕ್ಕೆ ನಾಲತವಾಡ ಸಾಕ್ಷಿ.
ಸರ್, ಎಲ್ಲರಿಗೂ ನಮಸ್ಕಾರ. ನಾನು ಬಸವರಾಜ್ ಮಾದರ್, ಸಮೂಹ ಸಂಪನ್ಮೂಲ ವ್ಯಕ್ತಿ, ನಾಲತ್ವಾಡ. ಒಟ್ಟಾರೆ ನಮ್ಮ ನಾಲತ್ವಾಡ ಕ್ಲಸ್ಟರ್ನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳು 12 ಶಾಲೆಗಳು ಬರ್ತಿದ್ದು, ಈ ಒಂದು ನಾಗಬೇನಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟಾರೆ ನಾಲ್ಕು ಶಾಲೆಗಳಿದ್ದು, ಒಂದು ವೀರೇಶ್ ನಗರ, ಒಂದು ನಾಗಬೇನಾಳ, ಒಂದು ನಾಗಬೇನಾಳ ತಾಂಡ ಹಾಗೂ ಒಂದು ಆರ್ ಎಸ್ ಶಂಕರ್ ಶಾಲೆ. ಈ ನಾಲ್ಕು ಶಾಲೆಗಳಲ್ಲಿ ನಾಲ್ಕು ಶಾಲೆಗಳು ಉತ್ತಮವಂಥ ಶೈಕ್ಷಣಿಕ ಗುಣಮಟ್ಟವನ್ನು ಹೊಂದಿದ್ದರೆ, ಈ ನಾಗಬೇನಾಳ ತಾಂಡ ಶಾಲೆ ವಿಶೇಷವಾದಂತಹ ಗುಣಾತ್ಮಕ ಶಿಕ್ಷಣಕ್ಕೆ ಅತ್ಯಂತ ಹತ್ತಿರದಿಂದ ಪ್ರಯತ್ನ ಮಾಡುತ್ತಿರುವಂಥ ಶಾಲೆವಾಗೈತಿ. ಏಕಪ್ಪ ಅಂತಂದ್ರೆ, ಒಟ್ಟಾರೆ ಈ ಒಂದು ಶಾಲೆ TLM ಆಧಾರಿತ ಬೋಧನೆಗೆ ಪ್ರಾಮುಖ್ಯತೆ ಕೊಡುವುದರಿಂದ ಮಕ್ಕಳಿಗೆ ಅತ್ಯಂತ ನೈಜವಾದ ಕಲಿಕೆಗೆ ಇಲ್ಲಿ ಪ್ರಾಮುಖ್ಯತೆ ನೀಡುವುದರಿಂದ ಉತ್ತಮವಾದಂತಹ ಶಿಕ್ಷಣವು ಈ ಒಂದು ಶಾಲೆಯ ಮಕ್ಕಳಿಗೆ ದೊರಕುತ್ತಿದ್ದು, ಈಗ ಈಗ ತಾನೇ ಮುಖ್ಯೋಪಾಧ್ಯಾಯರ ಒಂದು ನೇತೃತ್ವದಲ್ಲಿ ಹಾಗೂ ಶಿಕ್ಷಕರ ಒಂದು ನೇತೃತ್ವದಲ್ಲಿ ಈ ಒಂದು TLM ಮೇಳವನ್ನು ಈ ಶಾಲೆಯಲ್ಲಿ ಇದೇ ದಿನಾಂಕ 29-1-2025ರಂದು ಪ್ರಾರಂಭಗೊಳ್ಳುತ್ತಿದ್ದು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಸಹ ಈ ಒಂದು TLM ನೂತನ ಕೊಠಡಿ ಉದ್ಘಾಟನೆ ಕಾರ್ಯಕ್ರಮಕ್ಕೂ ಸಹ 31-1-2025ರಂದು ಆಗಮಿಸುತ್ತಿದ್ದು, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅನುಮತಿಯ ಮೇರೆಗೆ ನಮ್ಮ ಇರುವಂಥ ಎಲ್ಲ ಶಾಲೆಯ ಹಂತ ಹಂತವಾಗಿ ಎಲ್ಲ ಶಾಲೆಯ ಮಕ್ಕಳನ್ನು ಹಾಗೂ ಶಿಕ್ಷಕರನ್ನು ಈ ಒಂದು ಶಾಲೆಗೆ ಕರೆತರುವಂಥ ಪ್ರಯತ್ನ ಮಾಡುವುದರ ಜೊತೆಗೆ ಈ ಶಾಲೆಯಲ್ಲಿ ಇರುವಂಥ TLM ಬೋಧನೆ ಹಾಗೂ ಗುಣಾತ್ಮಕ ಶಿಕ್ಷಣವನ್ನು ನಮ್ಮ ನಾಲತ್ವಾಡ ಕ್ಲಸ್ಟರ್ನ ಎಲ್ಲ ಶಾಲೆಗಳಿಗೂ ಪಸರಿಸುವಂತೆ ನಾ ಈ ಒಂದು ಸಂದರ್ಭದಲ್ಲಿ ಹೇಳುತ್ತೇನೆ. ಅದೇ ರೀತಿಯಾಗಿ
ಸಮೀಪದ ನಾಗಿಬೇನಾಳ ತಾಂಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುರುತಿಸಿಕೊಂಡಿದೆ. ವರದಿ JB Devendra Kumar, Karnataka Power News 1 ಸಂಪಾದಕರು.